Jnanadhwani ಕೇಳುಗರಿಗೆ ನಮಸ್ಕಾರ. ನಮ್ಮ ಜೊತೆ ಇಂದು ಎ ಎಚ್ ತಿಮ್ಮೇಗೌಡ, ಪ್ರಾಂಶುಪಾಲರು, ಸುವರ್ಣಮುಖಿ ಹೈಸ್ಕೂಲ್, ವಡೇರಹಳ್ಳಿ, ಹಾರೋಹಳ್ಳಿ ತಾಲೂಕು, ರಾಮನಗರ ಜಿಲ್ಲೆ, ಹಾಗೂ ಇದೇ ಸುವರ್ಣಮುಖಿ ಹೈಸ್ಕೂಲ್ನಲ್ಲಿ ಕೆಲಸ ಮಾಡುವ ಬಿ ಆರ್ ಚಂದ್ರಶೇಖರ್ ಮುಖ್ಯ ಶಿಕ್ಷಕರು, ಎಂ ಶಿವರಾಜು ವಿಜ್ಞಾನ ಶಿಕ್ಷಕರು, ಬಿ ಬೀರಪ್ಪ ಕನ್ನಡ ಶಿಕ್ಷಕರು, ಎಚ್ ಆರ್ ಪ್ರತಾಪ್ ಸಂಸ್ಕೃತ ಶಿಕ್ಷಕರು ಇವರಿದ್ದಾರೆ. ಇವರೆಲ್ಲ ಗೋಪಾಲಸ್ವಾಮಿ ಪ್ರೌಢಶಾಲೆಯಲ್ಲಿ ತರಬೇತಿಗೆಂದು ಬಂದಿದ್ದಾರೆ. ಒಂದು ದಿವಸದ ತರಬೇತಿ ಕಾರ್ಯಾಗಾರ. ಈ ಬಗ್ಗೆ ಅವರನ್ನು ಸಂದರ್ಶನ ಮಾಡೋಣ. ನಮಸ್ಕಾರ ತಿಮ್ಮೇಗೌಡ ಅವರೇ.
ನಮಸ್ತೆ ಸರ್.
ನೀವು ತರಬೇತಿಯನ್ನು ಪಡ್ಕೊಳ್ತಾ ಇದ್ದೀರಾ. ಯಾವ ರೀತಿಯ ತರಬೇತಿ ಇದು? ಈ ಕಾರ್ಯಾಗಾರವನ್ನು ಯಾರು ನಡೆಸ್ಕೊಡ್ತಾ ಇದ್ದಾರೆ?
ನಮ್ಮ ಶಾಲೆಗೆ ವೈ ಟಿ ಕೃಷ್ಣೇಗೌಡ ಸರ್ ಅವರು ಗೆಸ್ಟಾಗಿ ಬಂದಿದ್ದರು. ಆ ಒಂದು ಸಮಯದಲ್ಲಿ ನಮ್ಮ ಶಿಕ್ಷಕರಿಗೂ ಕೂಡ ಒಂದು ಟ್ರೈನಿಂಗ್ ಆಗಬೇಕು ಅಂತ ಪೂಜ್ಯ ಡಾಕ್ಟರ್ ಆಚಾರ್ಯ ನಾಗರಾಜು ಅಪ್ಪಾಜಿಯವರು ಮಾತಾಡಿದಾಗ ಈ ಒಂದು ಕಾನ್ಸೆಪ್ಟ್ ಉಟ್ಕೊಳ್ತು. ಸೊ ಆ ಒಂದು ಸಮಯದಲ್ಲಿ ವೈ ಟಿ ಕೃಷ್ಣೇಗೌಡ ಸರ್ ಅವರು ನಮ್ಮ ಶಾಲೆಗೆ ಬಂದು ನಮ್ಮ ಶಿಕ್ಷಕರ ಜೊತೆಯಲ್ಲಿ ಅವರು ಮಾಡುವ ರೀತಿ ಪಾಠ ಯಾವ ರೀತಿಯಾಗಿರುತ್ತೆ, ಯಾವುದೆಲ್ಲ ಪಾಠ ಬೋಧನಾ ಪರಿಕರಗಳನ್ನು ಬಳಸ್ತಾರೆ, ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ನಮಗೆ ತಿಳಿಸ್ಕೊಡೋದಕ್ಕೆ ಒಂದು ದಿನದ ಟ್ರೈನಿಂಗನ್ನು ಆಯೋಜಿಸಿದರು. ಸೊ ಅದ್ರ ಬಗ್ಗೆ ನಾವು ತಿಳ್ಕೊಳೋದಕ್ಕೆ ಈ ಒಂದು ಶಾಲೆಗೆ ಬಂದಿದ್ವಿ ಸರ್.
ಈ ಒಂದು ದಿವಸದಲ್ಲಿ ಏನನ್ನ ತಿಳ್ಕೊಂಡ್ರಿ ನೀವು?
ಒಂದು ದಿವಸದಲ್ಲಿ ಪ್ರತಿದಿನ ಶಿಕ್ಷಕರು ಅದೇ ಪಾಠವನ್ನು ಮಾಡ್ತಿರ್ತೀವಿ, ಆದರೆ ಬೋಧನಾ ವಿಧಾನಗಳು ತುಂಬ ಡಿಫ್ರೆಂಟ್ ಆಗಿರ್ತವೆ. ಸೊ ಬೋಧನಾ ವಿಧಾನಗಳನ್ನು ಕಲಿಯೋದಕ್ಕೆ ಜಾಸ್ತಿ ಸಮಯ ಅನ್ನೋದು ನಮಗೆ ಬೇಕಾಗಿಲ್ಲ. ಯಾಕೆಂದರೆ ಎಲ್ಲರೂ ಶಿಕ್ಷಕರಾದ್ರಿಂದ ಎಲ್ಲರಿಗೂ ನಾಲ್ಕೈದು ವರ್ಷ ಎಕ್ಸ್ಪೀರಿಯನ್ಸೇ ಇರೋದ್ರಿಂದ ಅವರಲ್ಲಿ ಶೈಲಿ ಅಲ್ಪ ಸ್ವಲ್ಪ ಚೇಂಜಸ್ ಇರುತ್ತೆ. ಸೊ ಆ ಒಂದು ಚಿಕ್ಕ ಪುಟ್ಟ ಚೇಂಜಸ್ನ ಮಾಡ್ಕೊಳ್ತಾ ಹೋದರೆ ಆ ಒಂದು ಶಿಕ್ಷಣಕ್ಕೆ ನಾವು ಕೊಡುವಂತಹ ಒಂದು ಮೌಲ್ಯ ಹೆಚ್ಚಾಗ್ತಾ ಹೋಗುತ್ತೆ. ನಮ್ಮ ಬೋಧನಾ ಶೈಲಿ ಸ್ವಲ್ಪ ಮಟ್ಟಿಗೆ ಚೇಂಜ್ ಆಗ್ತಾ ಹೋಗುತ್ತೆ. ಇಲ್ಲಿ ಎಲ್ಲರೂ ಸಹ ಸಂಪೂರ್ಣವಾಗಿ ತಿಳ್ಕೊಂಡಿರಲ್ಲ. ಒಂದೊಂದು ಪರ್ಸೆಂಟ್ ನಾಲೆಡ್ಜ್ನ ನಾವು ಸೇರಿಸ್ತಾ ಹೋದಾಗ ನಮಗೆ ತುಂಬ ಅಗಾಧವಾದ ನಾಲೆಡ್ಜ್ ಎಲ್ಲ ಕಡೆ ಸಿಗ್ತಾ ಹೋಗುತ್ತೆ. ಆ ಒನ್ ಪರ್ಸೆಂಟ್ ನಾಲೆಡ್ಜ್ ಎಲ್ಲಿ ಸಿಗುತ್ತೆ ಅನ್ನೋದು ನಾವು ಹುಡುಕ್ಬೇಕಾಗತ್ತೆ. ಆ ಒಂದು ಅವಕಾಶ ನಮಗೆ ಈ ಜಾಗದಲ್ಲಿ ಸಿಕ್ತು. ಅದು ನಾವಿಲ್ಲಿ ಸ್ವಲ್ಪ ಕಲ್ತ್ವಿ. ತುಂಬ ಒಂದು ಬೋಧನಾ ವಿಧಾನವನ್ನು ವೈ ಟಿ ಕೃಷ್ಣೇಗೌಡ ಸರ್ ಅವರೇ ಸಹ ಮಾಡಿದಾರಂತೆ. ವಿಭಿನ್ನವಾದಂತಹ ಒಂದು ಬೋಧನಾ ಶೈಲಿಯನ್ನು, ಬೋರ್ಡ್ ಮ್ಯಾನೇಜ್ಮೆಂಟ್ ಅನ್ನೋದನ್ನು ನಾವಿಲ್ಲಿ ತುಂಬ ಕಲ್ತ್ವಿ. ಅದೇ ರೀತಿಯಾಗಿ ನಮ್ಮ ಮ್ಯಾಥ್ಸ್ ಟೀಚರು ಸಹ ತುಂಬ ಒಂದು ಮಾಡಲ್ಸ್ಗಳನ್ನ ಉಪಯೋಗಿಸಿ ತುಂಬ ಅದ್ಭುತವಾಗಿ ಆ ಒಂದು ಪಾಠವನ್ನು ನೀಡಿದರು. ಎಲ್ಲ ಶಿಕ್ಷಕರು ನೀಡಿದ್ರು, ಆದರೆ ವಿಭಿನ್ನವಾಗಿ ಸ್ವಲ್ಪ ಒಂದು ಮ್ಯಾಥ್ಸ್ ಟೀಚರ್ದು ಇತ್ತು. ಮಕ್ಕಳಿಗೆ ಆ ಒಂದು ಎಕ್ಸ್ಪೀರಿಯನ್ಸ್ ಲರ್ನಿಂಗ್ ಅನ್ನೋದನ್ನು ಯಾವ ರೀತಿ ಮಾಡಬೇಕು ಗಣಿತ ವಿಷಯದಲ್ಲಿ ಅನ್ನೋದನ್ನು ಅವರು ನಮಗೆ ತುಂಬ ಚೆನ್ನಾಗಿ ಕಲಿಸ್ಕೊಟ್ರು. ಒಂದು ಕಾನ್ಸೆಪ್ಟನ್ನ ಮಾಡಿದ್ರು, ತುಂಬ ಚೆನ್ನಾಗಿ ಅರ್ಥ ಆಯಿತು. ಆ ರೀತಿಯಾಗಿ ನಾವು ಗಣಿತವನ್ನು ಕಲಿಸ್ತಾ ಹೋದರೆ ನಿಜವಾಗ್ಲೂ ಅದು ಉನ್ನತ ಶಿಕ್ಷಣಕ್ಕೆ ಎಲ್ಲದಕ್ಕೂ ಸಹ ಹೆಲ್ಪ್ ಆಗ್ತಾ ಹೋಗುತ್ತೆ, ಸಹಾಯ ಆಗುತ್ತೆ ಅನ್ನೋದನ್ನು ನಾವಿಲ್ಲಿ ಹೇಳ್ಬೋದು ಸರ್.
ವೈ ಟಿ ಕೃಷ್ಣೇಗೌಡ ಅವರು ನಿಮಗೆ ಏನಾದರೂ ಇಲ್ಲಿ ತರಬೇತಿಯನ್ನು ಕೊಟ್ಟರಾ?
ವೈ ಟಿ ಕೃಷ್ಣೇಗೌಡ ಸರ್ ಅವರು ಮೋಟಿವೇಶನ್ ಮಾಡೋದು, ಯಾವ ರೀತಿಯಾಗಿ ಮಾಡಬೇಕು, ಏನು ಮಾಡಬೇಕು ಅನ್ನೋದನ್ನು ವೈ ಟಿ ಕೃಷ್ಣೇಗೌಡ ಸರ್ ನಮಗೆ ಮೋಟಿವೇಟ್ ಮಾಡಿದ್ರು. ತುಂಬ ಚೆನ್ನಾಗಿತ್ತು ಅವ್ರ ಮಾತುಗಳು. ನಮ್ಮಂಥ ಯುವ ಶಿಕ್ಷಕರುಗಳಿಗೆ ಒಂದು ಸ್ಫೂರ್ತಿಯನ್ನು ತುಂಬ್ತವೆ ಸರ್ ಅವ್ರ ಮಾತುಗಳು.
ಈ ಬೋಧನೆ ಮತ್ತು ಕಲಿಯುವಿಕೆ, ನೀವು ಲರ್ನಿಂಗ್ ಅಂತ ಹೇಳಿದ್ರಿ, ಇವು ಒಂದು ಕೌಶಲ್ಯ ಅಂತ ಅನ್ಸುತ್ತಾ ನಿಮಗೆ?
ಹೌದು ಸರ್, ನಾವು ಏನೇ ಕಲಿಬೋದು, ಆದರೆ ಅದನ್ನು ಹೇಳೋ ವಿಧಾನ ಇದೆಯಲ್ಲ, ಅದಕ್ಕೆ ಸ್ಕಿಲ್ ಬೇಕೇ ಬೇಕು, ಆ ಕೌಶಲ್ಯ ಬೇಕೇ ಬೇಕು. ಬೋಧನೆ ಮಾಡಬೇಕು ಅನ್ನೋದು ಒಂದು ಕೌಶಲ್ಯ ಇದ್ರೇ ಬೋಧನೆ ಮಾಡೋಕ್ಕೆ ಸಾಧ್ಯನೇ ಹೊರತು, ಸಾಧಾರಣವಾಗಿ ಎಲ್ಲರೂ ಮಾತಾಡ್ತೀವಿ, ಮಕ್ಳಿಗೆ ಮುಟ್ಟೋ ಥರ ಮಾತಾಡೋಕ್ಕಾಗಲ್ಲ, ಮಕ್ಳಿಗೆ ಕಲಿಸೋ ಥರ ಮಾತಾಡೋಕ್ಕಾಗಲ್ಲ. ಸೊ ಆ ಕಲಿಸೋ ಥರ ಮಾತಾಡಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಕೌಶಲ್ಯ ಇರಬೇಕು. ಅದೇನೇ ಈ ಒಂದು ಕಾಲೇಜಲ್ಲಿ ನಮ್ಗೆ ಸಿಕ್ತು ಸ್ವಲ್ಪ ಮಟ್ಟಿಗೆ.
ಕಲಿಯೋ ಕೌಶಲ್ಯದ ಬಗ್ಗೆ ಹೇಳ್ತೀರಾ? ಉದಾಹರಣೆಗೆ ಶಾಲೆಗಳಲ್ಲಿ ನಾವು ನೋಡೋದು ಏನು ಅಂತಂದರೆ, ಯಾವುದೋ ಒಂದು ಪಠ್ಯಪುಸ್ತಕ ಇರುತ್ತೆ, ಅದನ್ನು ಹಿಡ್ಕೊಂಡು ಪಾಠ ಮಾಡ್ತಾ ಇರ್ತಾರೆ. ಆ ಉಪಾಧ್ಯಾಯರಿದ್ದಾಗ ಆ ಪಠ್ಯಪುಸ್ತಕದ ಬಗ್ಗೆ ಗಮನ ಬರುತ್ತೆ ಮಕ್ಕಳಿಗೆ, ಬೇರೆ ಉಳಿದಂತೆ ಅವರು ಅದನ್ನು ನೋಡ್ಲಿಕ್ಕೆ ಹೋಗಲ್ಲ. ಒಂದು ಪಾಠ ಆಗಲಿಲ್ಲ ಅಂತಂದರೆ ಅವರು ಅದನ್ನು ನೋಡೇ ಇರಲ್ಲ. ಈ ತರಹದ್ದಿರುತ್ತೆ. ಅವರೇ ಸ್ವಂತವಾಗಿ ಕಲಿಯುವಿಕೆ ಒಂದು ಕೌಶಲ್ಯ ಅಂಥೇಳಿ ತಗೊಂಡಾಗ ಅವರೇ ಕಲಿತಾ ಹೋಗಬೇಕು. ಅವರಿಗೆ ಅದು ಹತ್ತು ಪರ್ಸೆಂಟ್ ಅರ್ಥ ಆಗ್ಬೋದು, ಇಪ್ಪತ್ತು ಪರ್ಸೆಂಟ್ ಅರ್ಥ ಆಗ್ಬೋದು. ಆದರೆ ಪಠ್ಯಪುಸ್ತಕವನ್ನು ತೆಕ್ಕೊಂಡಾಗ ಮೊದಲಿಂದ ಕೊನೆಯವರೆಗೆ ಒಂದು ಸಲ ಸುಮ್ಮನೆ ತಿರುವಿ ಹಾಕ್ತಾರೆ, ಏನಿದೆ ಎಂಥದ್ದು ಅಂತ ಅಂದ್ಬಿಟ್ಟು. ಆ ಕಲಿಯುವಿಕೆ ಅನ್ನೋದೊಂದು ಕೌಶಲ್ಯ, ಅದನ್ನು ಕಲ್ತ್ಕೋಬೇಕು. ಅದು ಜೀವನದಲ್ಲಿ ನಮಗೆ ಮುಂದಕ್ಕೆ ಉಪಯೋಗಕ್ಕೆ ಬರುತ್ತೆ ಅಂತ ತಿಳಿಸೋದು ಹೇಗೆ ಅವರಿಗೆ?
ಕಲಿಕೆ ಅನ್ನುವಂಥದ್ದು ಹುಟ್ಟಿದ ನಂತರ ಆಗಲ್ಲ, ಆ ಗರ್ಭಾವಸ್ಥೆಯ ಸಮಯದಲ್ಲೇ ಕಲಿಕೆ ಆಗುತ್ತೆ ಅನ್ನೋದನ್ನು ನಮ್ಮ ಅಪ್ಪಾಜಿಯವರು ಹೇಳ್ತಾ ಇರ್ತಾರೆ. ಆವಾಗ ಅವಾಗ ಈ ಮಾತನ್ನು ನಾನು ಕೇಳ್ಪಟ್ಟಿದ್ದೀನಿ. ಅವರು ಭಗವದ್ಗೀತೆಯನ್ನು ನಮಗೆ ಒಂದು ವೀಕ್ಲಿ ಎರಡು ಬಾರಿ ನಮಗೆ ಆ ಶ್ಲೋಕಗಳನ್ನ ಹೇಳ್ಕೊಡೋದು, ಆ ಶ್ಲೋಕಾರ್ಥಗಳನ್ನು ತಿಳಿಸೋದು, ಅದರ ಏನು ಅನ್ನೋದನ್ನು ವಿವರವಾಗಿ ತಿಳಿಸ್ತಾ ಇರುವಂಥ ಸಮಯದಲ್ಲಿ ನಮಗೆ ಕೆಲವೊಂದು ಬಾರಿ ಸುಮಾರು ಬಾರಿ ಒಂದು ಉದಾಹರಣೆಗಳನ್ನು ಕೊಡ್ತಾ ಇರ್ತಾರೆ. ಸೊ ಈ ಭಗವದ್ಗೀತೆಯನ್ನು ನಾವು ಭಗವದ್ಗೀತಾ ಶ್ಲೋಕಗಳನ್ನು, ವೇದ ಮಂತ್ರಗಳನ್ನು ಹೇಳೋದ್ರಿಂದ ಆ ಒಂದು ಬ್ರೈನಲ್ಲಿರುವಂಥ ಸೆಲ್ಸ್ ಆ್ಯಕ್ಟಿವ್ ಆಗುತ್ತೆ ಅನ್ನುವಂಥದ್ದು ರಿಸರ್ಚ್ ಪ್ರಕಾರನೂ ಪ್ರೂವ್ ಆಗಿದೆಯಂತೆ. ಸೊ ಆ ಒಂದು ವಿಷಯಗಳನ್ನ ಇಡ್ತಾ ಹೋದರೆ ಕಲಿಕೆ ಅನ್ನುವಂಥದ್ದು ನಿರಂತರ. ಅದಕ್ಕೆ ಆಸಕ್ತಿ ಮೂಡಿಸುವಂಥ ಕೆಲಸ ಯಾರಾಗಿರಬೇಕು? ಮೊದಲು ಪೋಷಕರಾಗಿರಬೇಕು, ಆನಂತರ ನಾವು ಶಿಕ್ಷಕರು ಬರ್ತೀವಿ. ತಾಯಿಯ ಭ್ರೂಣಾವಸ್ಥೆಯಲ್ಲೇ ಅದು ಬೆಳವಣಿಗೆ ಆಗುತ್ತೆ ಅಂದರೆ ಆ ಒಂದು ಸಮಯದಲ್ಲೇ ನಾವು ಅದನ್ನು ಬೆಳೆಸ್ತಾ ಹೋಗಬೇಕು. ಆ ಒಂದು ಸಮಯದಲ್ಲಿ ಭಗವದ್ಗೀತೆ ಶ್ಲೋಕಗಳು, ವೇದ ಮಂತ್ರಗಳನ್ನ ನಾವು ಪಠಣೆಯನ್ನು ಮಾಡ್ತಾ ಇರಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ ಸರ್ ಇದ್ರ ಬಗ್ಗೆ.
ಇಲ್ಲಿ ಗರ್ಭ ಸಂಸ್ಕಾರ ಅಂತ ಒಂದಿದೆ. ಅದು ಅಂದರೆ ಆ ಮಗು ಹೊಟ್ಟೆಲಿರುವಾಗಲೇ ಅದ್ರ ಜೊತೆಯಲ್ಲಿ ಮಾತು ಶುರು ಮಾಡಬೇಕು.
ಹ್ಞೂ
ಅದು ಆ ಒಂದು ಮಾತಿಗೆ ಸ್ಪಂದಿಸತ್ತೆ. ಮತ್ತು ಆಮೇಲೆ ಹುಟ್ಟಿದ ಮೇಲೆ ತಾಯಿಯ ಧ್ವನಿಗೆ, ತಾಯಿಯ ಒಂದು ಭಾವನೆಗಳಿಗೆ ತುಂಬ ಚೆನ್ನಾಗಿ ಸ್ಪಂದಿಸುತ್ತೆ ಅಂತ ಹೇಳ್ತಾರೆ.
ಹೌದು ಸರ್, ಹೌದು ಹೌದು ಹ್ಞೂ ಹೌದು ಸರ್.
ಆ ಬಗ್ಗೆ ಏನಾದರೂ?
ಅದ್ರ ಬಗ್ಗೆ ನಮ್ಮ ಸಂಸ್ಕೃತ ಶಿಕ್ಷಕರೇ ಇಲ್ಲಿದ್ದಾರೆ ಸರ್, ಅವ್ರನ್ನ ಕೇಳಿದ್ರೆ ತುಂಬ ಚೆನ್ನಾಗಿ ಮಾತಾಡ್ತಾರೆ ಅಂತ ಅನ್ಸುತ್ತೆ ಸರ್.
ಏನು ಅಂದರೆ ಇದ್ರ ಬಗ್ಗೆ ಹೇಳೋದಾದರೆ ಸರ್, ಈ ಸರ್ ಹೇಳಿದ್ರು ಏನಂದರೆ ಸ್ಯಾನ್ಸ್ಕ್ರಿಟ್ ಸಂಸ್ಕೃತವನ್ನು ಓದೋದ್ರಿಂದ ಬ್ರೈನು ಇಂಪ್ರೂವ್ ಆಗುತ್ತೆ ಅನ್ನೋದು.
ಅದು ಲ್ಯಾಂಗ್ವೇಜನ್ನೇ.
ಹಾಂ,
ಅಂದರೆ ಸಂಸ್ಕೃತ ಲ್ಯಾಂಗ್ವೇಜನ್ನು ನೀವು ಕಲಿಯೋದು ಅಥವಾ ಸುಮ್ಮನೆ ಪಠಣ ಮಾಡೋದು, ಅದನ್ನು ಮಾಡಿದ್ರೇ ನಿಮ್ಮ ಒಂದು ಮನಸ್ಸು ಬೇರೆ ರೀತಿಯಲ್ಲಿ ಸಂಸ್ಕರಿಸ ಆಗತ್ತೆ ಅಂತ ಅಂದ್ಬಿಟ್ಟು ಸಂಸ್ಕಾರಗೊಳ್ಳುತ್ತೆ ಅಂತ ಹೇಳ್ತಾರೆ. ಆ ಲ್ಯಾಂಗ್ವೇಜಿನ ಒಂದು ಶಕ್ತಿ ಅದು, ಅದು ವೈಶಿಷ್ಟ್ಯತೆ. ನಾವೀಗ ಮಾತಾಡ್ತಾ ಇರೋದು ಮಗು ಐದು ವರ್ಷದವರೆಗೆ ತಾಯಿಯ ಕೈ ಕೆಳಗೆ ಇರುತ್ತೆ, ತಾಯಿ ಹೇಳ್ದ ಹಾಗೆ ಇರುತ್ತೆ ಮತ್ತು ತಾಯಿಗೆ ಪೂರ್ಣವಾಗಿ ಸ್ಪಂದಿಸುತ್ತೆ. ಯಾವುದೇ ಒಂದು ಮಧ್ಯ ತಡೆಗಳೇ ಇರಲ್ಲ. ಆ ತಾಯಿ ಏನು ಹೇಳಿದರೆ ಅದು ವೇದವಾಕ್ಯ, ಆ ಟೈಪ್ ಇರುತ್ತೆ. ಆಗ ಅದರ ಒಂದು ವ್ಯಕ್ತಿತ್ವ ಸುಮಾರು ತೊಂಬತ್ತೈದು ಪರ್ಸೆಂಟ್ನಷ್ಟು ರೂಪುಗೊಂಡುಬಿಡುತ್ತೆ ಐದು ವರ್ಷದೊಳಗೆ. ಅಂದರೆ ಶಾಲೆಗೆ ಅವರು ಅವರು ಬರೋದಕ್ಕಿಂತ ಮುಂಚೆನೇ ಐ ತೊಂಬತ್ತೈದು ಪರ್ಸೆಂಟ್ನಷ್ಟು ವ್ಯಕ್ತಿತ್ವ ರೂಪುಗೊಂಡುಬಿಡುತ್ತೆ ಅಂತ ಹೇಳ್ತಾರೆ. ಈ ಬಗ್ಗೆ ನಾನು ಕೇಳ್ತಾ ಇರೋದು.
ಇದಕ್ಕೆ ಉದಾಹರಣೆಯಲ್ಲಿ ಸಹ ನಾವು ನೋಡೋದಾದರೆ ಮಹಾಭಾರತದಲ್ಲೇ ಇದೆ. ಅಭಿಮನ್ಯು ತನ್ನ
ಹಾಂ, ಅದು ಅದು ಬಿಡಿ, ಅದು ಗರ್ಭದಲ್ಲಿದ್ದಾಗಲೇ ಚಕ್ರವ್ಯೂಹ ಹೇಗೆ,
ಹಾಂ ಚಕ್ರವ್ಯೂಹ ರಚನೆ ಮಾಡೋದ್ರ ಬಗ್ಗೆ ಅರ್ಜುನ ತನ್ನ ಗುರುಗಳು ಏನು ಹೇಳ್ಕೊಟ್ರು ಎಂಬುದನ್ನು ಮಡದಿಗೆ ಹೇಳ್ತಾ ಇರಬೇಕಾದ್ರೆ ಆ ಮಡದಿ ದ್ರೌಪದಿಯು ಕೇಳ್ತಾ ಹಾಗೆ ಕುಂತಿರ್ತಾಳೆ.
ಹೌದು,
ಆವಾಗ ಇವನು ತೊಡೆ ಮೇಲೆ ಮನಗಿ ಹೇಳ್ತಾ ಇರಬೇಕಾದ್ರೆ ಅರ್ಧ ಯಾವಾಗ ಅಂದರೆ ಚಕ್ರವ್ಯೂಹ ಯಾವ ರೀತಿ ರಚನೆ ಮಾಡಬೇಕು, ಪ್ರವೇಶಿಸೋದು ಹೇಗೆ ಅಂತ ಹೇಳ್ತಾ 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 ತಾಯಿ ಏನು ಮಾಡ್ತಾಳೆ, ನಿದ್ದೆಗೆ ಜರಗ್ತಾಳೆ.
ನಿದ್ದೆ ಮಾಡ್ತಾಳೆ. ಹೌದು.
ಆ ನಿದ್ದೆಗೆ ಹೋದಾಗ ಆ ಮಗು ಏನು ಮಾಡುತ್ತೆ ಅಂದರೆ ಮಗುನೂ ಕೂಡ ಶಯನವನ್ನು ಮಾಡುತ್ತೆ. ಯಾಕೆ ಅಂದರೆ ಆ ದಿನ ತಾಯಿ ನಿದ್ದೆಯಿಂದ ಎದ್ದಿದ್ದಿದ್ರೆ ಇವತ್ತು ಮಹಾಭಾರತ ಯುದ್ಧದ ಸಮಯದಲ್ಲಿ ಚಕ್ರವ್ಯೂಹ ಭೇದಿಸಿ ಅವನ ಆಚೆಗೆ ಬರ್ಬೋದಿತ್ತು. ಆ ರೀತಿ ಅರ್ಜುನ ಹೇಳಬೇಕಾದ್ರೆ ತಾಯಿ ಶಯನಕ್ಕೆ ಹೋಗಿದ್ದರಿಂದ ಅವನಿಗೂ ಕೂಡ ಅರ್ಧ ವಿದ್ಯೆ ಅಂತ ಹೇಳ್ತೀವಿ.
ಇಲ್ಲೂ ಕೂಡ ನಾವು ನೋಡುವಂಥದ್ದು, ತಾಯಿ ಐದು ವರ್ಷದವರೆಗೆ ಮಗುವನ್ನು ತಿದ್ದಿ ತೀಡಿ ಒಂದು ಸತ್ಪ್ರಜೆಯನ್ನಾಗಿ ಮಾಡಬೇಕು. ಆದರೆ ಈಗಿನ ಒಂದು ಆಧುನಿಕ ಕಾಲದಲ್ಲಿ ತಂದೆ ತಾಯಿ ಇಬ್ಬರೂ ಕೆಲಸಕ್ಕೆ ಹೋಗಲೇಬೇಕು.
ಹೌದು.
ಮೂರು ತಿಂಗಳು ಅಥವಾ ಆರು ತಿಂಗಳು ಮಗುವಿನ ಜೊತೆಯಲ್ಲಿದ್ದು ಮತ್ತೆ ಅದನ್ನು ಚೈಲ್ಡ್ ಕೇರಿಂಗೋ ಅಥವಾ ಇನ್ನೇನೋ, ಅಥವಾ ಮೂರು ವರ್ಷ ಆದ ತಕ್ಷಣ ಪ್ರೀ ನರ್ಸರಿಗೆ ಸೇರಿಸ್ಬಿಟ್ಟು ಆ ನಮ್ಮ ಜವಾಬ್ದಾರಿ ಮುಗೀತು ಅನ್ನೋ ರೀತಿಯಲ್ಲಿ ಇರ್ತಾರೆ.
ಇದಕ್ಕೆ
ಈ ಇದು ಇದೇ ತರಹ ಚಕ್ರವ್ಯೂಹ ಪ್ರವೇಶ ಮಾಡಿ ವಾಪಸ್ ಬರೋದು ಹೇಗೆ ಅಂತ ಗೊತ್ತಿಲ್ಲದ ಹಾಗೆ ಆಗೋ ಹಾಗೆ ತಂದೆ ತಾಯಿಗಳ ಬಗ್ಗೆ ಗೌರವವನ್ನು ಬೆಳೆಸ್ಕೊಳ್ಳಲ್ಲ ಮಗು. ಯಾಕೆಂದರೆ ಅದು ಆ ಒಂದು ಸ್ಟೇಜ್ನಲ್ಲಿ ಅದಕ್ಕೆ ಸಿಗಬೇಕಾದಂಥ ಸಂಸ್ಕಾರ ತಂದೆ ತಾಯಿಗಳಿಂದ ಸಿಗ್ತಾ ಇಲ್ಲ. ಈಗ ಅದನ್ನು ಯಾವ ರೀತಿ ಸರಿಪಡಿಸೋದು ಹೇಗೆ?
ಅದಕ್ಕೆ ಉದಾಹರಣೆಗೆ ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಇದೆ, ಲಾಲಯೇತ್ ಪಂಚವರ್ಷಾಣಿ ದಶ ವರ್ಷಾಣಿ ತಾಡಯೇತ್ ಪ್ರಾಪ್ತೇ ತು ಷೋಡಶೇ ವರ್ಷೆ ಪುತ್ರಂ ಮಿತ್ರವದಾಚರೇತ್. ಲಾಲಯೇತ್ ಪಂಚವರ್ಷಾಣಿ, ಐದು ವರ್ಷಗಳವರೆಗೆ ಮಗುವಿಗೆ ನಾವು ಲಾಲನೆ ಪಾಲನೆ ಪೋಷಣೆ ಮಾಡಬೇಕಾಗುತ್ತೆ. ದಶವರ್ಷಾಣಿ ತಾಡಯೇತ್ ಅಂತ ಹೇಳ್ತೀವಿ. ತಾಡಯೇತ್ ಅಂದರೆ ಒಡೆಯೋದಲ್ಲ, ಶಿಕ್ಷಿಸೋದು. ಶಿಕ್ಷಿಸೋದು ಅಂದರೆ ಒಂದು ಮಗು ತಪ್ಪು ದಾರಿಗೆ ಹೋದಾಗ ಅವನನ್ನು ಒಳ್ಳೆ ದಾರಿಗೆ ತರುವಂತಹ ಕೆಲಸ ಆರು ವರ್ಷದಿಂದ ಹದಿನಾರು ವರ್ಷಗಳ ಕಾಲ, ಅಂದರೆ ಹತ್ತು ವರ್ಷಗಳ ಕಾಲ ಅದನ್ನು ಮಾಡಬೇಕಾಗುತ್ತೆ. ಯಾರು? ಪೋಷಕರು. ಅನಂತರ ಯದಾ ಸೋ ಯಾವಾಗ ಹದಿನಾರು ವರ್ಷ ಆಗುತ್ತೆ, ಪುತ್ರಂ ಮಿತ್ರವದಾಚರೇತ್, ಆವಾಗ ಆ ಪುತ್ರನನ್ನೂ ಕೂಡ ಸ್ನೇಹಿತನಂತೆ ಕಾಣಬೇಕು. ಆವಾಗ ಒಂದು ನಮಗೆ ಯಾವ ಸಂಸ್ಕಾರ ಬೇಕೋ ಆ ಸಂಸ್ಕಾರವನ್ನು ಕೊಡ್ತಾರೆ. ಅದಕ್ಕೋಸ್ಕರ ಹಿಂದಿನ ಕಾಲದಲ್ಲಾಗ್ಬೋದು, ಈಗಲೂ ಕೂಡ ಕೆಲವೊಂದು ಹತ್ರ ಇರುತ್ತೆ ಇದೆ. ಯಾವ ರೀತಿ ಅಂದರೆ, ಚಿಕ್ಕ ಚಿಕ್ಕ ಮಗುವಿಗೆ ಸಂಸ್ಕೃತವನ್ನು ಹೇಳ್ಕೊಡ್ತಾರೆ, ಹೇಳಿಸ್ತಾರೆ. ವೇದ ಪಠನೆ, ಮಂತ್ರ, ಭಜನೆ ಎಲ್ಲವನ್ನೂ ಕೂಡ, ಭಗವದ್ಗೀತೆ ಎಲ್ಲವನ್ನೂ ಕೂಡ ಹೇಳ್ಕೊಡ್ತಾರೆ, ಹೇಳಿಸ್ತಾರೆ, ಜೋರಾಗಿ ಪಠನೆ ಮಾಡಿಸ್ತಾರೆ. ಯಾಕೆ ಅಂದರೆ ನಾವು ಚಿಕ್ಕ ಮಗುವಿನಲ್ಲಿ ಏನು ಕಲಿತೀವೋ ಅದು ನಿರಂತರವಾಗಿರುತ್ತೆ. ಆದ್ದರಿಂದ ಚಿಕ್ಕ ಮಗುವಿನಲ್ಲೇ ನಾವು ಒಂದು ಸಂಸ್ಕಾರವನ್ನು ಕೊಡಬೇಕು. ನೀವು ಹೇಳಿದ್ರಿ ಗರ್ಭಾವಸ್ಥೆ ಅಂತ, ಹದಿನಾರು ಸಂಸ್ಕಾರದಲ್ಲಿ ಮೊದಲನೇ ಸಂಸ್ಕಾರ ಗರ್ಭದಾನ. ಆ
ತಂದೆ ತಾಯಿಗಳು ಅದಕ್ಕಾಗಿ ಹೆಚ್ಚಿನ ಒಂದು ಸಂಸ್ಕಾರಗಳಿಗೆ ಒಳಗಾಗಬೇಕು.
ಹೌದು.
ಆವಾಗ ಮತ್ತೆ ಮಗುವನ್ನು ಪಡಿಬೇಕು ಅನ್ನುವಂಥ ಅಭಿಲಾಷೆ ಅವರಿಗೆ ಬರಬೇಕು. ಆ ರೀತಿಯಲ್ಲಿ ಏನೋ ಮಾಡಿದಾಗ ಅಥವಾ ಅವರ ಆರೋಗ್ಯ ಮುಂತಾದವೆಲ್ಲ ತುಂಬ ಚೆನ್ನಾಗಿರೋ ಹಾಗೆ ನೋಡಿಕೊಂಡಾಗ ಒಳ್ಳೆ ಮಗು ಹುಟ್ಟುತ್ತೆ ಅಂತ. ಸಂಸ್ಕೃತದ ಬಗ್ಗೆ ಸುಮಾರೆಲ್ಲ ಹೇಳಿದ್ರಿ. ನಾನು ಹೇಳಿದ್ದು, ಮಗುವನ್ನು ಐದು ವರ್ಷದವರೆಗೆ ತಾಯಿಯನ್ನು ನೋಡ್ದೇನೆ ಬೇರೆಯವರ ಕೈಗೆ ಬಿಟ್ಟರೆ ಅದು ಕಷ್ಟ ಆಗೋದಿಲ್ವಾ? ಆ ಮಗು ಆಮೇಲೆ ತಂದೆ ತಾಯಿಗಳ ಬಗ್ಗೆ ಸ್ವಲ್ಪ ಬೇಸರವನ್ನು ವ್ಯಕ್ತಪಡಿಸಲ್ವಾ ಅಂತ ಅಂದ್ಬಿಟ್ಟು, ಮತ್ತು ತಂದೆ ತಾಯಿಗಳ ಮಾತನ್ನು ಕೇಳ್ತಾ ಅದು ಆ ಸಂದರ್ಭದಲ್ಲಿ ಅವರಿಗೆ ವಿದ್ಯೆಯನ್ನಲ್ಲ, ಭಾವನೆಗಳನ್ನು ಮತ್ತು ಬೇರೆಯವ್ರ ಜೊತೆಲಿ ಯಾವ ರೀತಿ ನಡೆದುಕೊಳ್ಬೇಕು, ಸಮಾಜದಲ್ಲಿ ಯಾವ ರೀತಿ ನಡ್ಕೊಳ್ಬೇಕು, ಆಮೇಲೆ ಗುರು ಹಿರಿಯರಲ್ಲಿ ಯಾವ ರೀತಿ ಗೌರವವನ್ನು ತೋರಿಸ್ಬೇಕು, ಈ ತರಹದ್ದೆಲ್ಲ, ಮತ್ತು ತನ್ನನ್ನು ತಾನು ಯಾವ ರೀತಿ ಸಂಭಾಳಿಸ್ಕೊಳ್ಬೇಕು, ಇವನ್ನೆಲ್ಲ ಕಲಿಸ್ಬೇಕು. ಈಗ ಯಾವ ರೀತಿ ನಡೀತಾ ಇದೆ ಅಂತಂದರೆ, ಮೂರು ವರ್ಷದ ಮಗು ಪ್ರೀ ನರ್ಸರಿಗೆ ಸೇರಿಸಿದ ತಕ್ಷಣ ಅದಕ್ಕೆ ಎ ಬಿ ಸಿ ಡಿ ಕಲಿಸುವಂಥದ್ದು ಮತ್ತು ಓದು ಓದು ಅಂಥೇಳಿ ಯಾವಾಗಲೂ ಹೇಳುವಂಥದ್ದು ಮಾಡ್ತಾರೆ. ಸಮಾಜದಲ್ಲಿ ಸತ್ಪ್ರಜೆಯಾಗಿ ಹೇಗೆ ನಡ್ಕೊಳ್ಬೇಕು ಅನ್ನುವಂಥದ್ದನ್ನು ಅದಕ್ಕೆ ಕಲಿಸ್ತಾ ಇಲ್ಲ. ಈ ಇದರಲ್ಲಿ ನಿಮ್ಮ ಶಿಕ್ಷಕರ ಪಾತ್ರ ಏನು? ಅದನ್ನು ಸತ್ಪ್ರಜೆಯಾಗಿ ರೂಪಿಸೋದಕ್ಕೆ ಶಿಕ್ಷಕರ ಜವಾಬ್ದಾರಿ ಅಂತ ಹೇಳಿ ಎಲ್ಲರೂ ತಿಳಿತಾರೆ, ಸಮಾಜದಲ್ಲಿ ಎಲ್ಲರೂ ತಿಳಿತಾರೆ, ಈವನ್ ತಂದೆ ತಾಯಿಗಳು ಕೂಡ ಶಾಲೆಗೆ ಸೇರಿಸ್ಬಿಟ್ಟಿದ್ದೀವಿ, ಅದನ್ನ ಅವ್ರು ನೋಡ್ಕೊಳ್ತಾರೆ ಅಂತ. ಇದರಲ್ಲಿ ನೀವು ಯಾವ ರೀತಿ ಅದನ್ನು ಆ ಜವಾಬ್ದಾರಿಯನ್ನು ನಿರ್ವಹಿಸಲಿಕ್ಕೆ ಸಾಧ್ಯ ಆಗುತ್ತೆ?
ನೀವು ಒಂದು ಪಾಯಿಂಟ್ ಹೇಳಿದ್ರಿ ಸರ್, ಸಂಸ್ಕಾರ ವಿಕಸನ ಅಂತ ಹೇಳಿ ಒಂದು ಪಾಯಿಂಟ್ ಹೇಳಿದ್ರಿ. ಅದಕ್ಕೆ ನಾನು ಹೇಳಬೇಕು ಅಂತಂದರೆ, ಪೂಜ್ಯ ಆಚಾರ್ಯ ನಾಗರಾಜು ಅಪ್ಪಾಜಿಯವರು ಈ ಒಂದು ಸಂಸ್ಕಾರ ವಿಕಸನ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟನ್ನ ತಲೆಯಿಟ್ಕೊಂಡು B O retired B O ಆದಂಥ ಶಿವರಾಜು ಸರ್ ಅವರ ಅಂಡರಲ್ಲಿ ಅವರು ರಚಿಸಿರುವಂಥ ಒಂದು ಪಠ್ಯಕ್ರಮನೂ ಕೂಡ ರಚನೆ ಆಗಿದೆ. ಸೊ ನಾವು ಸಂಸ್ಕಾರ ವಿಕಸನವನ್ನು ಕಲಿಸ್ಬೇಕು ಅಂತ ಹೇಳಿದ್ರೆ ಆ ಒಂದು ಗಾದೆನೇ ಇದೆ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತೇಳಿ. ಸೊ ನಾವು ಗಿಡವಾಗಿ ಬಗ್ಗಿಸ್ಬೇಕು. ಆ ಒಂದು ಗಿಡ ನಮ್ಮ ಒಂದು ಮಕ್ಕಳಿಗೆ ಅಂದರೆ ಮೂರರಿಂದ ಎಂಟು ವರ್ಷದವರೆಗೆ ಮಕ್ಕಳು ಏನಿದ್ದಾರೆ ಆ ಒಂದು ಮಕ್ಕಳಿಗೆ ನಾವು ಸಂಸ್ಕಾರವನ್ನು ಕಲಿಸಿದ್ರೆ ಅದು ಮುಂದೆ ಕಂಟಿನ್ಯೂ ಆಗುತ್ತೆ ಅನ್ನೋದು ಪೂಜ್ಯ ಅಪ್ಪಾಜಿಯವರ ಒಂದು ಗುರಿಯಾಗಿತ್ತು. ಆ ಒಂದು ನಿಟ್ಟಿನಲ್ಲಿ ಅವರ ಒಂದು ನೇತೃತ್ವದಲ್ಲಿ ಅಕ್ಷರ ದೀಕ್ಷಾ ಅನ್ನೋ ಒಂದು ಕಾರ್ಯಕ್ರಮವನ್ನು ಈಗಲೂ ಸಹ ಆ ಒಂದು ಕಾರ್ಯಕ್ರಮ ನಡೀತಾ ಇದೆ. ಸುಮಾರು ಒಂದು ಸಾವಿರ ವಿದ್ಯಾರ್ಥಿಗಳು ಅದರಲ್ಲಿ ಆ ಒಂದು ಸಂಸ್ಕಾರ ವಿಕಸನ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಪೂಜ್ಯ ನಾಗರಾಜು ಅಪ್ಪಾಜಿಯವರೇ ಆ ಒಂದು ಟ್ರೈನಿಂಗ್ ಸೆಂಟರ್ಗೆ ಒಂದು ಊರಿನಲ್ಲಿ ಒಂದು ಗುಂಪನ್ನು ಮಾಡಿ ಆ ಒಂದು ಜಾಗದಲ್ಲಿ ಒಬ್ಬರು ಟ್ರೈನರನ್ನು ಇಟ್ಟು ಆ ಮಕ್ಕಳಿಗೆ ಆ ಒಂದು ಭಗವದ್ಗೀತೆ ಶ್ಲೋಕಗಳಾಗ್ಬೋದು, ಭಗವದ್ಗೀತೆ ಪ್ರಾರ್ಥನಾ ಶ್ಲೋಕಗಳಾಗಿರ್ಬೋದು, ಮತ್ತು ದಿನನಿತ್ಯ ಶ್ಲೋಕಗಳಾಗಿರ್ಬೋದು, ಸ್ನಾನ ಮಾಡಬೇಕಾದ್ರೆ ಪೂಜೆ ಮಾಡಬೇಕಾದ್ರೆ ಮಾಡುವಂಥ ಶ್ಲೋಕಗಳನ್ನೆಲ್ಲ ಆ ಒಂದು ಟೀಚರ್ಗಳು ಏನು ಮಾಡ್ತಾ ಹೋಗ್ಬೇಕು, ಆ ಮಕ್ಕಳಿಗೆ ಬೋಧಿಸ್ತಾ ಹೋಗ್ಬೇಕು. ಆವಾಗ ಮಾತ್ರ ಈ ಒಂದು ಲರ್ನಿಂಗ್, ಅವನ ಕಲಿಕೆ ಅನ್ನೋದು ಅಲ್ಲಿಂದಲೇ ಶುರುವಾಗುತ್ತೆ. ಇದರಿಂದ ನಮ್ಮ ಶಿವರಾಜ ಸರ್ ಅವರು ಕೊಟ್ಟಿರುವಂಥ ರಿಪೋರ್ಟ್ ಏನಪ್ಪ ಅಂತ ಹೇಳಿದ್ರೆ, ಸೊ ಈ ಒಂದು ಶಾಲೆಗೆ ಹೋಗದೇ ಇರುವಂತಹ ಡ್ರಾಪ್ಔಟ್ಸ್ ಅಂತ ಹೇಳ್ತೀವಲ್ಲ, ಅದರ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಈ ಒಂದು ಶಿಬಿರಕ್ಕೆ ಬಂದಂಥ ನಂತರ ಒಂದು ವರ್ಷ ಟೀಚಿಂಗ್ ನಡೆಯುತ್ತೆ ಆ ಮಕ್ಕಳಿಗೆ ಈ ಒಂದು ವಿಕಸನ ಸಂಸ್ಕಾರ ವಿಕಸನ ಕಾರ್ಯಕ್ರಮದ ಅಂಡರಲ್ಲಿ, ಅಕ್ಷರ ದೀಕ್ಷಾ ಅನ್ನೋ ಒಂದು ಕಾರ್ಯಕ್ರಮದ ಅಂಡರಲ್ಲಿ ಅನ್ನೋದಕ್ಕೆ ಈ ಒಂದು ಸಂಸ್ಕಾರ ಅಲ್ಲೇ ಕಲಿಸ್ಬೋದು ಅನ್ನೋದು ಒಂದು ವಿಚಾರವನ್ನು ನಮಗೆ ಹುಟ್ಟಾಕೊಟ್ಟಿದ್ದಾರೆ. ಧನ್ಯವಾದಗಳನ್ನು ತಿಳಿಸ್ತೀನಿ ಸರ್.
ಈ ಮೌಲ್ಯಗಳನ್ನು ಅಥವಾ ಧಾರ್ಮಿಕ ಮೌಲ್ಯಗಳನ್ನು ಕಲಿಸೋದಕ್ಕೆ ಆಯಾ ಒಂದು ಏಜ್ನಲ್ಲಿ ಏನೇನು ಕಲಿಸ್ಬೇಕು ಅನ್ನೋದಕ್ಕೆ ಚಿನ್ಮಯ ಮಿಷನ್ನವರು ಪುಸ್ತಕಗಳನ್ನೇ ಮಾಡಿದ್ದಾರೆ. ಒಂದು ಆ ಏಜ್ನಲ್ಲಿ ಯಾವ ಮೌಲ್ಯವನ್ನು ಯಾವ ರೀತಿ ಯಾವ ಕಥೆಗಳ ಮೂಲಕ ಹೇಳ್ಕೊಡೋದು ಅಂತ.
ಆದರೆ ಈಗ ನಾವು ನೋಡುವಂಥದ್ದು ಮೌಲ್ಯ ಶಿಕ್ಷಣ ಅಂತ ಹೇಳಿ ಒಂದು ಪೀರಿಯಡ್ ಇರುತ್ತೆ. ಯಾರದ್ದು ಇನ್ನೂ ಸಿಲೆಬಸ್ಸು ಮುಗ್ದಿಲ್ವೋ ಅವ್ರಿಗೆ ಕೊಟ್ಟುಬಿಡೋದು, ಇಲ್ಲದೆ ಹೋದರೆ ಆಟ ಆಡಿಸೋದು ಅನ್ನುವಂಥದ್ದನ್ನು ಮಾಡ್ತಾರೆ. ಈ ಇದರಲ್ಲಿ ಒಂದು ವರ್ಷ ನೀವು ಮಾಡ್ತೀರಾ ಅಂಥೇಳಿ ನಮ್ಮ ತಿಮ್ಮೇಗೌಡರವರು ಹೇಳಿದರು. ಆನಂತರ ಯಾವ ರೀತಿ ಮೌಲ್ಯ ಶಿಕ್ಷಣವನ್ನು ನೀವು ಮಾಡ್ತೀರಾ?
ಸರ್, ಈಗ ಚಿಕ್ಕ ವಯಸ್ಸಿನಲ್ಲೇ ಮೊಬೈಲ್ ಗೀಳು ಅನ್ನೋದು ಅಂಟ್ಕೊಂಡ್ಬಿಟ್ಟಿದೆ ಈಗ. ಸೊ ಅದ್ರ ಬಗ್ಗೆನೂ ಕೂಡ ಒಂದು ನಮ್ಮ ಸಂಸ್ಥೆಯ ವತಿಯಿಂದ ಮೊಬೈಲನ್ನು ಬಿಡಿ ಭಗವದ್ಗೀತೆ ಹಿಡಿ ಅನ್ನುವಂಥ ಒಂದು ಸಂದೇಶ ಸಾರುವಂಥ ಒಂದು ಪೋಸ್ಟರ್ನು ಕೂಡ ನಾವು ಬಿಟ್ಟಿದ್ವಿ. ಇದರ ಅರ್ಥ ಏನಂತಂದರೆ, ಆ ಮಕ್ಕಳಲ್ಲಿ ನಾವು ಯಾವ ರೀತಿಯಾದಂಥ ಒಂದು ಸಂಸ್ಕಾರವನ್ನು ಕೊಡ್ತೀವೋ ಅದು ಮುಂದುವರಿಯುತ್ತೆ. ಈ ಮೂರು ವರ್ಷದಿಂದ ಆರು ವರ್ಷದ ಮಕ್ಕಳಿಗೆ ನಾವು ಸರಿಯಾದ ರೀತಿಯಂಥ ಸಂಸ್ಕಾರವನ್ನು ಕೊಟ್ಟರೆ, ಅಕ್ಷರ ಜ್ಞಾನವನ್ನು ಕೊಟ್ಟಿದ್ದೇ ಆದಲ್ಲಿ ಆ ಮಕ್ಕಳು ಯಾವತ್ತೂ ಕೂಡ ಅದನ್ನು ಡಿಸ್ಕನೆಕ್ಟ್ ಮಾಡ್ಕೊಳ್ಳಲ್ಲ, ಅದು ಮುಂದುವರಿತಾ ಹೋಗುತ್ತೆ ಹೊರತು ಎಲ್ಲೂ ಡಿಸ್ಕನೆಕ್ಟ್ ಆಗಲ್ಲ. ಹಾಗಾಗಿ ಈ ಚಿಕ್ಕ ಮಕ್ಕಳಿಗೆ ಒಂದು ಉತ್ತಮವಾದಂಥ ಸಂಸ್ಕಾರ ಮತ್ತು ಮೌಲ್ಯವನ್ನು, ಜ್ಞಾನವನ್ನು ಕೊಟ್ಟಿದ್ದೇ ಆದರೆ ಅದು ಮುಂದುವರಿಯುತ್ತೆ. ಮತ್ತು ಆ ಮಕ್ಕಳು ಅದನ್ನು ಮುಂದುವರಿಸ್ಕೊಂಡು ಶಾಲೆಗೆ ಹೋಗ್ತಾರೆ, ಶಾಲೆಯಿಂದ ಕಾಲೇಜಿಗೆ ಹೋಗ್ತಾರೆ. ಸೊ ಇದು ಮುಂದುವರಿಯುತ್ತೆ ಅಂತ ಹೇಳ್ಬೋದು ಸರ್, ಯಾವತ್ತೂ ಡಿಸ್ಕನೆಕ್ಟ್ ಆಗಲ್ಲ.
ಸೊ ಈವರೆಗೆ ಗೋಪಾಲ್ ಸ್ವಾಮಿ ಪ್ರೌಢಶಾಲೆಯಲ್ಲಿ ತರಬೇತಿಗೆಂದು ಬಂದ ಸುವರ್ಣಮುಖಿ ಹೈಸ್ಕೂಲ್ನ ಶಿಕ್ಷಕರುಗಳು ತಮ್ಮ ಅನುಭವವನ್ನು ಹೇಳಿದರು. ಆ ಕಲಿಕೆಯಲ್ಲಿ ಮೌಲ್ಯವನ್ನು ಯಾವ ರೀತಿ ತರಬೇಕು ಅನ್ನುವಂಥ ವಿಚಾರವಾಗಿ ತಿಮ್ಮೇಗೌಡರು, ಚಂದ್ರಶೇಖರ್ ಅವರು ಮತ್ತು ಪ್ರತಾಪ್ ಅವರು ಮಾತನಾಡಿದರು. ಇವರಿಗೆಲ್ಲ ನಮ್ಮ ರೇಡಿಯೋ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಧನ್ಯವಾದಗಳು ಸರ್.